ಪ್ರತಿ ತಾಲೂಕು ಆ ತಾಲೂಕಿನಲ್ಲಿರುವ ಪರಮ ಪೂಜ್ಯರ ಸಾನ್ನಿಧ್ಯದಲ್ಲಿ ಮತ್ತು ಎಲ್ಲ ಸಮಾಜದ ಬಂಧುಗಳ ಸಭೆಯನ್ನು ಕರೆಯಬೇಕು ಅನ್ನುವಂಥ ಒಂದು ತೀರ್ಮಾನ ಆಗಿತ್ತು. ಅದರಂತೆ ಇವತ್ತು ನಮ್ಮ ಕೋಳಗುಂದ ಪೂಜ್ಯರ ಹಾಗೂ ರುದ್ರಮುನಿ ಸ್ವಾಮೀಜಿಯವರ, ನಮ್ಮ ಯಳನಾಡು ಪೂಜ್ಯರ ಸಾನ್ನಿಧ್ಯದಲ್ಲಿ ಇವತ್ತು ಸಮಾಜದ ಬಂಧುಗಳ ಸಭೆಯನ್ನ ಕರೆಯಲಾಗಿದೆ. ಈ ಸಭೆಯ ಉದ್ದೇಶ, ಈ ನಾಡಿಗೆ ಸುಮಾರು ಒಂಬೈನೂರು ವರ್ಷಗಳ ಹಿಂದೆ ಒಂದು ಅದ್ಭುತವಾದಂತಹ ಶಕ್ತಿ, ಸಂದೇಶ, ಒಂದು ಸಂಕೇತವನ್ನು ಬಿಟ್ಟು ಹೋದಂತಹ ವಿಶ್ವಗುರು ಬಸವಣ್ಣನವರನ್ನು ನಾನಾ ವಿಧದಲ್ಲಿ ಬಸವಣ್ಣನನ್ನು ಗುರುತಿಸ್ತಾರೆ. ಭಕ್ತಿ ಭಂಡಾರಿ ಬಸವಣ್ಣ ಅಂತ ಹೇಳ್ತಾರೆ, ವಿಶ್ವಗುರು ಬಸವಣ್ಣ ಅಂತ ಹೇಳ್ತಾರೆ, ಜಗಜ್ಯೋತಿ ಬಸವೇಶ್ವರರು ಅಂತ ಹೇಳ್ತಾರೆ. ಅದಕ್ಕೆ ಇನ್ನೊಂದು ಹೆಸರು ಸೇರ್ಪಡೆಯಾದಂಥದ್ದು ಬಸವಣ್ಣನವರನ್ನ ಇಡೀ ನಾಡಿಗೆ ಸಾಂಸ್ಕೃತಿಕ ನಾಯಕ ಅಂತಂದು ಹೇಳಿ ಬಿರುದನ್ನ ಕೊಟ್ಟಂಥದ್ದು ಸರ್ಕಾರ. ಆರು ಋಣಗಳನ್ನು ನಾವು ಹೊತ್ಕೊಂಡು ಬಂದಿದ್ದೇವೆ. ನಾವು ಅದಕ್ಕೆ ಸ್ವಲ್ಪನಾದ್ರೂ ಸಮಯವನ್ನ ಕೊಟ್ಟಿಲ್ಲ ಅಂತಂದ್ರೆ ಈ ಜೀವನ ವ್ಯರ್ಥವಾಗಿ ಹೋಗುತ್ತೆ. ಅದಕ್ಕೆ ಬಸವಣ್ಣನವರೇ ಹೇಳ್ತಾರೆ, ಸಗಣಕ್ಕೆ ಸಾಸರ ಹುಳ ಹುಟ್ಟದೆ ದೇವ ಅನ್ನುವಂಥದ್ದು. ಸಗಣಿಯಲ್ಲಿ ಹುಟ್ಟಿದ ಹುಳ ಬೆಳಗ್ಗೆ ಹುಟ್ಟಿ ಹೇಗೆ ಮಧ್ಯಾಹ್ನಕ್ಕೆ ಸಂಜೆ ಸಾಯ್ತವೋ ಹಾಗೆ ಮನುಷ್ಯನ ಜೀವನ ಆಗಬಾರದು ಅಂತ ಹೇಳಿ. ಆ ಕಾರಣಕ್ಕೋಸ್ಕರವಾಗಿ ನಮ್ಮ ಜೀವನ ಸಾರ್ಥಕತೆ ಆಗಿ ಆಗ್ಬೇಕು ಅನ್ನೋದಾದ್ರೆ ದುಡಿದಂಥದ್ದಲ್ಲಿ ಒಂದು ಭಾಗವನ್ನು ಸಮಾಜಕ್ಕೆ ವಿನಿಯೋಗ ಮಾಡಿ, ನಿಮ್ಮ ಆಯಸ್ಸಿನಲ್ಲಿ ಒಂದು ಭಾಗವನ್ನ ಆಯಸ್ಸನ್ನ ಸಮಾಜಕ್ಕೆ ಮೀಸಲಿಡಿ. ನಿಮ್ಮ
ವೈಚಾರಿಕ ವಿಚಾರಗಳು, ವೈಚಾರಿಕ ತತ್ವದ ಹಿನ್ನೆಲೆ ಒಳಗೆ ಧರ್ಮ ಮನುಷ್ಯನನ್ನ ತುಳಿದು ಜೀವನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಒಂದು ಎಲ್ಲ ಮನು ಮನುಷ್ಯನು ಕೂಡ ಅಸ್ಪೃಶ್ಯರಂತೆ ಕಾಣ್ತಕ್ಕಂಥ ಒಂದು ಸಂದರ್ಭದಲ್ಲಿ ಎಲ್ಲರಿಗೂ ಕೂಡ ಒಂದು ಮನುಷ್ಯನ ಜೀವನವನ್ನು ರೂಪವನ್ನು ಕೊಟ್ಟಿರ್ತಕ್ಕಂಥದ್ದು ಜಗತ್ತಿನಲ್ಲಿ ದಾರ್ಶನಿಕ ಯಾರಾದ್ರೂ ಇದ್ದರೆ ಅದು ಜಗಜ್ಯೋತಿ ಬಸವಣ್ಣನವರು. ನಿಜಕ್ಕೂ ಕೂಡ ಅಂತ ಬಸವಣ್ಣನ ಆದರ್ಶ ತತ್ವಗಳು ಮನುಷ್ಯನ ಮನುಷ್ಯರಿಗೆ ಈಗ ತಾನೇ ಹೇಳ್ತಾ ಇದ್ವಿ ನಾವು ಸ್ವಾಮಿಗಳು ಒಂದಾಗಬೇಕು ಅಂತೇಳಿ, ಸ್ವಾಮಿಗಳು ಶಿಷ್ಯರು ಕೂಡ ಒಂದಾಗಬೇಕಾಗಿದೆ, ನಾವು ಕೂಡ ಒಂದಾಗಬೇಕಾಗಿದೆ. ಅವತ್ತು ಮನುಷ್ಯ ಮನುಷ್ಯರಿಗೆ ಆಗ್ತಿರ್ಲಿಲ್ಲ. ಆ ರೀತಿ ಇರ್ತಕ್ಕಂಥ ಒಂದು ಕಷ್ಟಕಾಲದ ಜೀವನದಲ್ಲಿ ಬಸವಣ್ಣ ಹೋರಾಟ ಮಾಡಿರ್ತಕ್ಕಂಥ ತುಂಬಾ ಹೋರಾಟದ ವಿಚಾರ ಅವರ ಸವಿನೆನಪಿಗೋಸ್ಕರ ಇವತ್ತು ಹನ್ನೆರಡನೇ ಶತಮಾನ ಅಂತ ನಾವು ಬಾಯಿ ತುಂಬ ಹೇಳ್ತಾ ಇದ್ದೀವಿ. ಹನ್ನೆರಡನೇ ಶತಮಾನದಲ್ಲಿ ನಿಜಕ್ಕೂ ಕೂಡ ಅಂತ ಒಂದು ಘಟನೆ ನಡೆದಿತ್ತೆ ಅಂತ ಯೋಚನೆ ನಾವು ಮಾಡಿದ್ರೆ ಬಹುತೇಕ ಆಶ್ಚರ್ಯ ಪಡಬೇಕಾಗ್ತಕ್ಕಂಥದ್ದು. ಅಂತ ಕ್ರಾಂತಿಕಾರಿಕ ಮನೋಭಾವನೆಯಿಂದ ಹುಟ್ಟು ಹಾಕಿ ಬೆಳೆಸಿ ಹೋಗಿರ್ತಕ್ಕಂಥವ್ರು ಈ ಹನ್ನೆರಡನ್ನೇ ಒಂದು ಸ್ವಲ್ಪ ಉಲ್ಟಾ ಪಲ್ಟಾ ಮಾಡಿದ್ರು. ಏನಾಗುತ್ತೆ ಹೇಳ್ರಿ? ಹನ್ನೆರಡು ಇಪ್ಪತ್ತೊಂದು, ಇಪ್ಪತ್ತೊಂದನೇ ಶತಮಾನದಲ್ಲಿ ಹನ್ನೆರಡು ಮತ್ತೆ ಇಪ್ಪತ್ತೊಂದು ಬಹಳ ಒಂದು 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 ಅಂಕೆಗಳಿಗೆ ಸಂಬಂಧ ಇರ್ತಕ್ಕಂಥದ್ದು. ಅದು ಹನ್ನೆರಡು ಇಪ್ಪತ್ತು ಹನ್ನೆರಡನೇ ಶತಮಾನದಲ್ಲಿ ಆಗಿರ್ತಕ್ಕಂಥದ್ದು. ಯಾಕೆ ಮತ್ತೆ ಬಸವ ತತ್ವ ಕ್ರಾಂತಿ ಮತ್ತು ಬಸವ ತತ್ವ ವಿಚಾರಗಳು ಬಸವಣ್ಣನವರ ಕಾಯಕಲ್ಪಗಳು ಯಾಕೆ ಮತ್ತೆ ಮರುಕಳಿಸಬಾರದು? ಮನುಷ್ಯ ಮನುಷ್ಯನಲ್ಲಿರ್ತಕ್ಕಂಥ ಕತ್ತು ದೂರವನ್ನು ಮಾಡಿ ಎಲ್ಲರೂ ಕೂಡ ಒಂದಾಗಿ ಹೋಗ್ತಕ್ಕಂಥ ಕೆಲಸವನ್ನು ನಾವು ಮಾಡಬೇಕಾಗಿದೆ ಅಂತ ಒಂದು ಮಾತನ್ನ ಹೇಳ್ತಾ, ಕಳೆದ ಹಾಸನದಲ್ಲಿ ಎರಡು ಸಭೆಯನ್ನು ಭಾಗವಹಿಸಿದ್ವಿ. ಮತ್ತೆ ಮುಂದಿನ ಸಾರಿ ಅರಸೀಕೆರೆ ಅಂತಂದು ನಾವು ಮಾಡಾಳ ಸ್ವಾಮಿ ಜೊತೆಗೆ ಹೇಳ್ಕೊಂಡು ಹೋಯ್ದ್ವಿ. ನಮ್ಮ ಅರಸೀಕೆರೆ ತಾಲೂಕಿನಲ್ಲೇ ಮೊದಲನೇ ಒಂದು ಸಭೆಯನ್ನು ಕರೆಯೋಣ, ಎಲ್ಲರೂ ಕೂಡ ಸೇರ್ಕೊಂಡು. ಇವತ್ತು ಬಹಳ ಸಂತೋಷ ಆಗ್ತಿದೆ ನೀವೆಲ್ಲರೂ ಕೂಡ ಸೇರೋದ್ರಿಂದ.
ಪೂರ್ವಕವಾದಂತಹ ಧನ್ಯವಾದಗಳು. ಹಾಗೂ ಜಯಚಂದ್ರಶೇಖರ ಸ್ವಾಮೀಜಿಗಳು ಕೋಳಗುಂದ ಮಠ ಆಶೀರ್ವಚನವನ್ನು ನೀಡಬೇಕು ಅಂತ ಕೇಳ್ಕೊಳ್ತೀನಿ.
ಮಂಡೆ ಮಾಸಿದಡೆ ಮಹಾಮಜ್ಜನವ ಮಾಡುವುದು, ವಸ್ತ್ರ ಮಾಸಿದಡೆ ಮಡಿವಾಳನಿಗಿಕ್ಕುವುದು, ಮನದ ಏನಂದ್ರೆ ಚರ್ಚೆ ಯಾವ ರೀತಿ ನಾವು ಮುಂದಿನ ಕಾರ್ಯಕ್ರಮವನ್ನು ಮಾಡಬೇಕು ಅನ್ನತಕ್ಕಂಥದ್ದನ್ನ.
ಬರಬೇಕಾಗಿ ಆ ಹಿನ್ನೆಲೆ ಒಳಗೆ ನಾವೆಲ್ಲರೂ ಕೂಡ ಹೋರಾಟವನ್ನು ಮಾಡೋಣ ಅಂತ ಒಂದು ಮಾತನ್ನು ಹೇಳ್ತಾ, ಈ ಸಭೆಗೆ ನಮ್ಮ ಎಲ್ಲ ಸ್ವಾಮೀಜಿಗಳು ಬೆಳಿಗ್ಗೆ ಹೇಳಿದಾಗ ಎಲ್ಲರೂ ಕೂಡ ನಿನ್ನೆಯಿಂದಲೂ.
ಈ ಒಂದು ಪೂರ್ವಭಾವಿ ಸಭೆಯಲ್ಲಿ ಆಸೀನಾಗಿರ್ತಕ್ಕಂಥ ಎಲ್ಲ ಪರಮ ಪೂಜ್ಯರಲ್ಲಿ ಶರಣು ಸಮರ್ಪಿಸಿ, ಆತ್ಮೀಯ ಎಲ್ಲ ಶರಣ ಬಂದವರೇ, ತಾಯಿಯಂದಿರೇ, ಮಾಧ್ಯಮದವರೇ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಆಗ್ತಾ ಇದೆ, ಶೋಚನೀಯವಾಗ್ತಾ ಇದೆ. ಅದಾಗಬಾರ್ದು. ನಾವು ಮುಂದಿನ ಮಕ್ಕಳಿಗೆ ಒಂದು ಆಧ್ಯಾತ್ಮದ ಚಿಂತನೆಯನ್ನು ಮಾಡತಕ್ಕಂಥ ಕೆಲಸವನ್ನ.
ಒಗ್ಗೂಡಿಸಿ ಹೆಚ್ಚಿನ ಪ್ರಚಾರವನ್ನ ಮಾಡಿ ಎಲ್ಲರನ್ನ ಆ ಹಾಸನ ನಗರದಲ್ಲಿ ಕರೆ ತರಬೇಕಂತ ನಿಮ್ಮೆಲ್ಲರಲ್ಲಿ ಕೇಳ್ತಾ, ಇನ್ನು ನೀವು ಸಮಾಜದಲ್ಲಿ ಇನ್ನು ಗೊಂದಲದಲ್ಲೇ ಇದ್ದೀರಾ. ಒಬ್ರು ವೀರಶೈವ ಅಂತೀರಾ, ಇನ್ನೊಬ್ರು ಲಿಂಗಾಯತರ ಅಂತೀರಾ. ಅದನ್ನೆಲ್ಲ ಬಿಟ್ಟು ನೀವು ಒಂದು ಏನೇ ಒಳಪಂಗಡ ಇದ್ರು ಸಹ ನಾವೆಲ್ಲರೂ ಲಿಂಗಾಯತರ ಅಂತ ಒಪ್ಕೊಂಡು, ನೀವೆಲ್ಲ ಲಿಂಗಾಯತ ಧರ್ಮವನ್ನ ನೀವೆಲ್ಲ ಒಪ್ಕೊಳ್ಳಿ. ಆ ಹನ್ನೆರಡನೇ ಶತಮಾನ ಬಸವಣ್ಣವರ ಒಂದು.
ಆಗಿದೆ. ನಾನು ಬಸವಣ್ಣವರ ಒಂದು ವಚನವನ್ನು ಹಾಡಿ ನನ್ನ ಆಶೀರ್ವಚನಕ್ಕೆ ವಿರಾಮ ಕೊಡ್ತೇನೆ. ಭಕ್ತಿ ಶುಭಾಶಯ ನುಡಿಯ ನುಡಿವೆ, ನುಡಿದಂತೆ ನಡೆವೆ. ಭಕ್ತಿ ಶುಭಾಶಯ ನುಡಿಯ ನುಡಿವೆ, ನುಡಿದಂತೆ ನಡೆವೆ. ನುಡಿಯೊಳಗೆ ನಡೆಯ ಪೂರೈಸುವೆ, ನುಡಿಯೊಳಗೆ ನಡೆಯ ಪೂರೈಸುವೆ, ನುಡಿದಂತೆ ನಡೆವೆ, ನುಡಿದಂತೆ ನಡೆವೆ. ಮೇಲೆ ತೂಗುವ ತ್ರಾಸು ಕಟ್ಟಳೆ, ಮೇಲೆ ತೂಗುವ ತ್ರಾಸು ಕಟ್ಟಳೆ, ನಿಮ್ಮ ಕೈಯಲ್ಲಿದೆ. ಒಂದು ಜವೇ ಕೊರತೆಯಾದರೆ ಎನ್ನ ನಂದಿ ನೀನೆದ್ದು ಹೋಗ. ಕೂಡಲ ಸಂಗಮ ದೇವಾ ದೇವ, ಕೂಡಲ ಸಂಗಮ ದೇವಾ ದೇವ, ಭಕ್ತಿ ಶುಭಾಶಯ ನುಡಿಯ ನುಡಿವೆ ನುಡಿದ.
ನಾವೆಲ್ಲರೂ ಒಂದೇ, ಈ ಮಾನವ ಕುಲ ಒಂದೇ ಅನ್ನುವಂಥದ್ದನ್ನ ಇವತ್ತು ಸಾರಿ ಸಾರಿ ಹೇಳಬೇಕಾಗಿದೆ. ಬಂಧುಗಳೇ, ನಾವು ಇವತ್ತು ದೊಡ್ಡವರಾಗ್ಬೇಕಾದ್ರೆ ದೊಡ್ಡ ಗುಣಗಳನ್ನೇ ಬೆಳೆಸ್ಕೊಳ್ಬೇಕಾಗುತ್ತೆ. ಸಣ್ಣವರಾಗ್ಬೇಕಾದ್ರೆ ಸಣ್ಣ ಗುಣಗಳನ್ನು ಬೆಳೆಸ್ಕೋಬೇಕಾಗಿಲ್ಲ, ಅದು ತಾನಾಗೆ ಬಂದೇ ಬಿಡುತ್ತೆ. ಹಾಗಾಗಿ ಸಣ್ಣ ಗುಣಗಳನ್ನ ಬಿಟ್ಟು ನಾವು ಇನ್ನೂ ಒಂದ್ ನಮಗೆ ಸ್ವಲ್ಪ ದಿನ, ಒಂದು ವಾರ ಹತ್ತು ದಿನ ಟೈಮ್ ಇರೋದ್ರಿಂದ ನೀವೊಂದಿಷ್ಟು ನಮಗೆ ಅಲ್ಲಿ ವ್ಯವಸ್ಥೆಯನ್ನು ಮಾಡಲಿಕ್ಕೆ ಒಂದು ಲಿಸ್ಟ್ ಅನ್ನ ಕೊಡಬೇಕಾಗತ್ತೆ. ಈಗಾಗಲೇ ತಾವೆಲ್ಲರೂ ತಮ್ಮ ತಮ್ಮ ಆರ್ಥಿಕವನ್ನ ಹೇಳಿದ್ದೀರಿ. ಬಹುಶಃ ಇಲ್ಲಿ ಆ ದುಡ್ಡಿನ ಅವಶ್ಯಕತೆ ಇದೆಯೋ ಇಲ್ವಾ, ಕೊಡಬೇಕೋ ಬೇಡವಾ ಅನ್ನೋದು. ಹೀಗೆ ನಿಮ್ಮ ಜ್ಞಾನವನ್ನ, ನಿಮ್ಮ ಸಮಯವನ್ನ, ನಿಮ್ಮ ದುಡಿದಂತ ಸ್ವಲ್ಪ ಹಣವನ್ನ, ಅಂದ್ರೆ ಕಾಯಕ ಅಂತ ಕರೀತಾರೆ, ನಾವೆಲ್ಲರೂ ಕಾಯಕ ಮಾಡುವಂಥದ್ದು. ಕಾಯಕದಲ್ಲಿ ಬಂದಿದ್ದಂಥದ್ದನ್ನು ಏನಾದ್ರೂ ಸ್ವಲ್ಪ ಮತ್ತೆ ಸಮಾಜಕ್ಕೆ ಕೊಡ್ಬೇಕಲ್ಲ. ಅದು ಹಣದ ರೂಪದಲ್ಲಿರ್ಬೋದು, ದಾಸೋಹದ ರೂಪದಲ್ಲಿ ಇರ್ಬೋದು, ಇನ್ಯಾವುದೋ ರೂಪದಲ್ಲಿ ಇರ್ಬೋದು. ಅದನ್ನ ಸ್ವಲ್ಪ ನಾವು ಕೊಡ್ಬೇಕು. ನಾವು ಕೊಡ್ಬೇಕಾದಂತ ಸಂದರ್ಭದಲ್ಲಿ ಮನಸ್ಸಿಗೆ ನೋವಾಗ್ಬೋದು. ಈಗ ನಾವು ಬಹಳ ಜನ ಮೀಟಿಂಗ್ ಕರೆದ್ರೆ ದುಡ್ಡು ಕೇಳಕ್ ಕರೀತಾರಪ್ಪ, ಮೀಟಿಂಗಿಗೆ ಹೋಗ್ಬಾರ್ದು ಅನ್ನೋ ಪರಿಸ್ಥಿತಿ ಬಂದಾಗಿದೆ ಈಗ. ಅದರ ಅರ್ಥ ಏನು? ನಾವು ಕೊಡ್ಬೇಕು ಕೊಡಬಾರ್ದು ಅನ್ನೋದಕ್ಕಿಂತ ಮತ್ತೆ ನನ್ನ ಋಣವನ್ನು ಹೇಗೆ ತೀರಿಸಬೇಕು ಅಂತ ಹೇಳಿ. ಯಾಕಂದ್ರೆ ಮೀನು ಹೊತ್ಕೊಂಡು ಹೋಗೋದಿಲ್ಲ ಅಂತ ಗೊತ್ತಿದೆ. ನಮ್ಮ ಹತ್ರ ಐದು ಸಾವಿರ ಹತ್ತು ಸಾವಿರದಲ್ಲಿ ಕಾರ್ಯಕ್ರಮ ನಡೆದಿಲ್ಲ ಅಂತ ನಿಮಗೆ ಚೆನ್ನಾಗಿ ಗೊತ್ತಿದೆ. ಮತ್ತೆ ಯಾರೂ ನಾವು ಮುಂದೆ ಬರಲಿಲ್ಲ ಅಂದ್ರೆ ನಾವು ಬೇಡ, ನಾವು ಹೋಗೋದಿಲ್ಲ, ನಾವು ಹೋಗೋದಿಲ್ಲ, ನಾವು ಹೋಗೋದಿಲ್ಲ ಅಂತ ನಾವು ಕೂತ್ಕೊಂಡು ನೀವು ಕೂತ್ಕೊಂಡ್ರಿ ಅಂತಂದ್ರೆ ಮತ್ತೆ ಕಟ್ಟೋರು ಯಾರು?
ಸಭೆಯನ್ನು ಪ್ರಾರಂಭ ಮಾಡಬೇಕಾದ್ರೆ ಪ್ರಸ್ತುತ ಸರ್ಕಾರದ ವಿರುದ್ಧ ಹೋರಾಟವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಲಿಂಗಾಯತ ಸಮಾಜದ ಒಂದು ವ್ಯವಸ್ಥೆಯನ್ನು ನೋಡಿ ಎಲ್ಲೋ ಒಂದು ಕಡೆ ನಾವು ಸಿದ್ದಪ್ಪರು ಬಹಳ ಒಳ್ಳೆ ಮಾತನ್ನು ಹೇಳಿದ್ರು. ನಾವು ಮೊದಲೇ ಅದನ್ನು ಒಬ್ಬರಿಗೆ ಒಂದು ಐದು ನಿಮಿಷ ಮಾತಾಡೋಕೆ ಅವಕಾಶ ಕೊಡಬೇಕಾಯ್ತು. ಈಗ ಆ ಒಂದು ನೋಂದಣಿ ಮತ್ತೆ ಜನಗಣತಿ ಬಂದಿರೋದ್ರಿಂದ ನೀವು ಏನಾದರೂ ಮಾಡಿ ಏನಾದರೂ ಮಾಡಿ ಮೊದಲು ಲಿಂಗಾಯತ ಅಂತ ಬರ್ಸಿ ಅಂತ. ಹೌದಾ ಸಿದ್ದಪ್ಪ? ಇದು ನಮ್ಮಲ್ಲಿ ಬರಬೇಕಿದೆ. ಇದು ಇಲ್ಲೇ ಹೋದ್ರೆ.
ಶೋಷಿತರನ್ನ, ಈ ಸಮಾಜದಲ್ಲಿ ತುಳಿತಕ್ಕೆ ಒಳಗಾದವರನ್ನ, ಈ ಸಮಾಜದವರು ಬಿದ್ದವರನ್ನ ಎತ್ತಿದ ಎತ್ತಲು ದುಡಿದಂತವ್ರು ಯಾರಂದ್ರೆ ಆ ಬಸವಣ್ಣವರು. ಅಂತ ಬಸವಣ್ಣವರ ಈ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿರುವಂತ ಒಂದು ನಿಟ್ಟಿನಲ್ಲಿ ಒಂದು ವರ್ಷದ ಆ ಬಸವ ಸಂಸ್ಕೃತಿ ಅಭಿಯಾನ.
ಬೇಕು ಅಂತ ಕೇಳ್ಕೊತೀನಿ.
ಅದೇ ರೀತಿ ಶಶಿಶೇಖರ ಶಿವಾಚಾರ್ಯ ಶಶಿಶೇಖರ ಶಿವಾಚಾರ್ಯ ಸ್ವಾಮೀಜಿಗಳು, ಬೂದಿಯಾಳ ಮಠ, ಡಿ ಎಂ ಕುರ್ಕೆ, ಅವ್ರಿಗೂ ಕೂಡ ಮಹಾಸಭಾದ ವತಿಯಿಂದ, ಆಯೋಜಕರ ವತಿಯಿಂದ ಅಧಿಕೃತವಾಗಿ ಆಹ್ವಾನಿಸ್ತಾ ಇದ್ದಾರೆ. ಅವ್ರಿಗೂ ಕೂಡ ನಾನು ಆಹ್ವಾನಿಸಬೇಕು ಅಂತ ಕೇಳ್ಕೊಳ್ತೀನಿ. ಮಾಡಾಳು ನಿರಂಜನ ಪೀಠ ರುದ್ರಮುನಿ ಮಹಾಸ್ವಾಮಿಗಳು, ಅವರಿಗೂ ಕೂಡ ನಾನು ಆ, ಆಹ್ವಾನ ಪತ್ರಿಕೆಯನ್ನ ನೀಡ್ತಕ್ಕಂಥ ಎಲ್ಲ ಕಾರ್ಯಕ್ರಮದ ಆಯೋಜಕರುಗಳು ಕೂಡ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಹಾಗೂ ಸಿದ್ದರಾಮ ದೇಶಿಕೇಂದ್ರ ಮಹಾಸ್ವಾಮೀಜಿಗಳು, ಯಳನಾಡು ಸಂಸ್ಥಾನ, ಅವ್ರಿಗೂ ಕೂಡ ನಾನು ಮಾರ್ಗೋನಹಳ್ಳಿಯ ಅಭಿನವ ಅಭಿನವ ಬಸವಲಿಂಗ ಸ್ವಾಮೀಜಿಗಳು, ಶ್ರೀ ಮಾರ್ಗೋನಹಳ್ಳಿ ಮಠ, ಅವರಿಗೂ ಕೂಡ ಅಧಿಕೃತವಾಗಿ ಆಹ್ವಾನ ಪತ್ರಿಕೆಯನ್ನು ನೀಡ್ತಿದ್ದಾರೆ. ಅವರು ಕೂಡ ನಾನು ವಿಶೇಷವಾಗಿ ಸಂತೋಷಿಸ್ತೇನೆ. ನಮ್ಮ ನಮ್ಮ ಸಂಸ್ಥಾನದ ನಮ್ಮ ಹಿರಿಕರಾದಂತ, ಆ, ನಮ್ಮ ಮಾರ್ಗದರ್ಶಕರಾದಂತ ರುದ್ರ ಶ್ರೀ ಜಯಚಂದ್ರಶೇಖರ ಮಹಾಸ್ವಾಮಿಗಳು, ಕೋಳಗುಂದ ಮಠ, ಅವರು ಕೂಡ ನಾನು ವಿಶೇಷವಾಗಿ ಆಹ್ವಾನಿಸಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಹಾಗೂ ಚನ್ನಮಲ್ಲಿಕಾರ್ಜುನ ಸ್ವಾಮೀಜಿಗಳು, ಆದಿಹಳ್ಳಿ ಮಠ ಪೂಜ್ಯರು, ಅವರಿಗೂ ಕೂಡ ನಾನು ಸಮಿತಿ ವತಿಯಿಂದ ಎಲ್ಲ ಪೂಜ್ಯರ ಪರವಾಗಿ, ಭಕ್ತರ ಪರವಾಗಿ ಆಹ್ವಾನಿಸಲಿಕ್ಕೆ ವಿಶೇಷವಾಗಿ. ಸ- ಹೌದು. ಹಾಗೂ ವೇದಿಕೆ ಮೇಲೆ ದಿವ್ಯ ಸಾನ್ನಿಧ್ಯ ವಹಿಸಿರ್ತಕ್ಕಂಥ ಎಲ್ಲ ಪೂಜ್ಯರಿಗೂ ಆ, ಶ್ರೀ ವಿವೇಕಾನಂದ ಬಿ ಎಡ್ ಕಾಲೇಜ್ ಸಮಿತಿ ವತಿಯಿಂದ ಹಾಗೂ ಎಕ್ಸ್ ಕಾಲೇಜ್ ಸಿಬ್ಬಂದಿ ವತಿಯಿಂದ ಸಮಾಜದ ಎಲ್ಲ ಭಕ್ತರ ಆ, ಒಂದು ಘಟ್ಟಕ್ಕೆ ಬಂದಿದೆ. ನಿಧಾನವಾಗಿ ಪ್ರಸಾದವನ್ನು ಸ್ವೀಕರಿಸಿ ತೆರಳುವಂತ ಅವಕಾಶ ಮಾಡಿಕೊಟ್ಟಿದ್ದಾರೆ.
ಬಸವ ಸಂಸ್ಕೃತಿ ಅಭಿಯಾನ ಒಂದು ಕಾರ್ಯಕ್ರಮವನ್ನು ಹಾಸನ ಜಿಲ್ಲಾದಾದ್ಯಂತ ಹಮ್ಮಿಕೊಂಡಿರ್ತಕ್ಕಂಥದ್ದು ತುಂಬಾ ಸಂತೋಷ. ನಾವೆಲ್ಲರೂ ಸಹ ಹಳ್ಳಿಗಳಲ್ಲಿ ಎಲ್ಲಾ ಗ್ರಾಮಗಳಿಗೂ ಸಹ ಒಂದು ಈ ಒಂದು ವಿಷಯವನ್ನು ಮುಟ್ಟಿಸುವಂತ ಒಂದು ಕೆಲಸವನ್ನು ನಾವೆಲ್ಲರೂ ಸಹ ಮಾಡಬೇಕು. ಅಂತ ಕೆಲಸವನ್ನು ಮಾಡುವುದರ ಮುಖಾಂತರ ಹೇಗೆ ಹೇಳಿದ್ರು, ಒಂದು ಭಕ್ತಿ ಮತ್ತೆ ಶ್ರದ್ಧೆಯ ಮುಖಾಂತರ ನಾವೆಲ್ಲರೂ ಸಹ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿ ಒಂದು ಬಸವ ಒಂದು ಸಂಸ್ಕೃತಿ ಮತ್ತೆ ಬಸವಣ್ಣನ ನಾಡು ಅಂತಕ್ಕಂಥದ್ದನ್ನ ನಾವೆಲ್ಲರೂ ಸಹ ತೋರಿಸ್ಕೊಡ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಯಾವ ರೀತಿಯಾಗಿ ಒಂದು ನಾವು ನೋಡ್ತೀವಿ, ಒಂದು ತೆಂಗಿನ ಮರಕ್ಕೆ ನಾವು ಯಾವ ರೀತಿಯಾಗಿ ಒಂದು ಮ- ಮಣ್ಣಿರ್ಬೋದು, ಗೊಬ್ಬರ ಇರ್ಬೋದು, ನೀರಿರ್ಬೋದು ಕೊಟ್ರೆ ಅದು ಫಲವತ್ತತೆಯಿಂದ ಬೆಳೆದು ನೆರಳು ಮತ್ತು ಎಳ್ನೀರನ್ನು ಕೊಡುತ್ತೆ. ಅದೇ ರೀತಿ ನಾವೆಲ್ಲರೂ ಸಹ ಧರ್ಮಕ್ಕೆ ಶ- ಒಂದು ಏನು ನಾವು ಶ್ರದ್ಧೆ, ಭಕ್ತಿ, ಧನಧಾನ್ಯವನ್ನು ಕೊಟ್ಟಂತ ಸಂದರ್ಭದಲ್ಲಿ ಧರ್ಮ ಅಂತಕ್ಕಂಥದ್ದು ತುಂಬಾ ಚೆನ್ನಾಗಿ ಬೆಳೆಯುತ್ತೆ ಅಂತ ಒಂದು ಕೆಲಸವನ್ನು ನಾವೆಲ್ಲರೂ ಸಹ ಮಾಡಬೇಕು. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಸಹ ಭಾಗವಹಿಸಿ ಜಾತಿ ಮತ ಪಂಥವಿಲ್ಲದೆ ಬಸವಣ್ಣವರು ಅಂತಂತಂದ್ರೆ ಒಂದು ಜಾತಿಗೆ ಸಂಬಂಧಪಟ್ಟಂತಲ್ಲ, ಎಲ್ಲರೂ ಸಹ ಸೇರಿ ಒಂದು ಕಾರ್ಯಕ್ರಮವನ್ನು ನಮ್ಮ ಜಿಲ್ಲೆಯಲ್ಲಿ ಯಶಸ್ವಿ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಮಾತೆ ವಿರಾಮ ಕೊಡ್ತಾ ಇದ್ದೀನಿ. ಓಂ ಶ್ರೀ ಗುರು ಬಸವಲಿಂಗಾಯ.